ವಿದ್ಯಾ, ಯಾಕೆ ಲೇಟು?
ಅಕ್ಕ, ನಾನು ಇಲ್ಲಿಗೆ ಬರ್ತಾ ಇರೋದು ಎಲೆಕ್ಷನ್ ಪ್ರಚಾರಕ್ಕೆ ಹೋಯ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತಾನೆ. ಇವತ್ತು ಏನಾಯ್ತು ಅಂದ್ರೆ ಅವರಿಂದ ತಪ್ಪಿಸ್ಕೊಂಡ್ ಬರೋದಕ್ಕೆ ಈಟೊತ್ತಾಯ್ತು.
ಸರಿ, ಒಳ್ಳೆ ಕೆಲಸ ಮಾಡಿದ್ದೀರಾ. ಆಮೇಲೆ ಮಾತಾಡಿದ್ರಾಯ್ತು, ಮೊದ್ಲೇ ಟೈಮ್ ಆಗದೆ. ನಡಿ, ಕ್ಲಾಸಿಗೆ ನಡಿ ಮೊದ್ಲು.
ಸರಿ ಗೌಡ್ರೆ, ನೀವ್ ಒಂಡಿ, ನಾನು ಫೋನ್ ಮಾಡ್ತೀನಿ.
ಸರಿ ಕಣಮ್ಮ.
ಶಿವರಾಮೇಗೌಡ್ರಿಗೆ, ಶಿವರಾಮೇಗೌಡ್ರಿಗೆ, ಶಿವರಾಮೇಗೌಡ್ರಿಗೆ.
ಜೈ ಜೈ ಜೈ. ಅಕ್ಕ, ಯಾರಿದ್ದೀರಕ್ಕ ಅಟ್ಟಿನಲ್ಲಿ?
ಅಯ್ಯೋ ಇರ್ಲಿ ಬಿಡವ,
ಪರವಾಗಿಲ್ಲ ಅಕ್ಕ, ನೀವು ದೊಡ್ಡೋರಲ್ವೇ. ಅಕ್ಕ, ಈ ಕಿತ ನಮ್ಮ ಮಾವಯ್ಯ ಶಿವರಾಮೇಗೌಡ್ರು ಎಲೆಕ್ಷನ್ ನಿಂತ್ಕೊಂಡವ್ರೆ. ಅದಕ್ಕೆ ನೀವು ಏನ್ ಮಾಡ್ಬೇಕು ಅಂದ್ರೆ ಸಿಂಹದ ಮುಖವಿರುವ ಉಂಗುರದ ಗುರುತಿಗೆ ನೀವು ತಪ್ಪದೆ ವೋಟ್ ಮಾಡ್ಬೇಕು.
ಗೊತ್ತು ಬಿಡವ, ನಮ್ ಚಿಕ್ಕವ್ರು ಓಟ್ ಕೇಳಕ್ ಬಂದವ್ರೆ ಅಂದ್ಮೇಲೆ ಅವ್ರಿಗೆ ಓಟ್ ಹಾಕ್ತಿವಿ.
ಚಿಕ್ಕವ, ಇದೇ ಹಿಂಗ್ ಸುಮ್ಕೆ ನಿಂತ್ಕೊಬಿಟ್ರೆ ಹೋಗ್ ಕಾಲಿಗ್ ಬಿದ್ದು ಓಟ್ ಕೇಳಿ.
ವಿದ್ಯಾ ಬಿದ್ಲಲ್ಲಪ್ಪ, ನಾನಂಕಿತ ಯಾಕೆ, ಪರವಾಗಿಲ್ಲ ಬಿಡು.
ಮತ್ತೆ ಅದಕ್ಕೆ ಮನೆ ಬಂದು ಓಟ್ ಕೇಳ್ತಿದ್ರಪ್ಪ, ನೀವೆಲ್ಲ ಯಾಕೆ ಬಂದ್ರಿ? ಬಂದ್ಮೇಕೆ ಓಟ್ ಕೇಳ್ಬೇಕು, ಹೋಗ್ ಕೇಳಿ.
ನಾನು ಹೋಗ್ಬೇಕೆ?
ನೀನ್ ಇನ್ನೇನ್ ಸ್ಪೆಷಲ್? ಬಾ ಬಂದ್ ಕೇಳು, ಇಲ್ಲಿರೋರೆಲ್ಲ ಅಪ್ಪ ಹಿಂಗೆ ಓಟ್ ಹಾಕ್ಬೇಕು ಅಂತ ಕೇಳು ಬಾ.
ನಮ್ ಬಾವಂಗ್ ಓಟ್ ಹಾಕ್ಬೇಕು, ನಿಮ್ಗೇನೇ ಸಹಾಯ ಬೇಕಾದ್ರೂ ನಾವು ಮಾಡ್ತೀವಿ.
ಹಾಕ್ತಿವಿ ಬಿಡವ.
ಅಕ್ಕ ಮರಿಬೇಡಿ, ಸಿಂಹದ್ ಗುರುತಿರೋ ಉಂಗ್ರಕ್ಕೆ ಓಟ್ ಹಾಕ್ಬಿಡಿ.
ಹಾಕ್ತಿವಿ ಬಿಡವ.
ಬೇಜಾರ್ ಮಾಡ್ಕೋಬೇಡಿ ಅಕ್ಕ, ಮೊದಲನೇ ಕಿತ ನಮ್ಮ ಮಟ್ಟಿಯವರೆಲ್ಲ ಓಟ್ ಕೇಳಕ್ ಬಂದವ್ರೆ, ಸ್ವಲ್ಪ ಗೌರವ ಜಾಸ್ತಿ. ನೋಡಿ, ನಾವ್ ಹಿಂಗೆ ಎಲ್ಲಾ ಕಡೆನೂ ಈ ತರ ಹೇಳ್ಕೊಡಕ್ ಆಗಕ್ಕಿಲ್ಲ, ನೋಡ್ದವ್ರು ಏನ್ ತಿಳ್ಕೊಳಕಿಲ್ಲ. ಈಗ ಮಾಡ್ದಂಗೆ ಎಲ್ಲಾ ಕಡೆನೂ ಮಾಡ್ಬೇಕು, ತಿಳಿತೆ?
ಪ್ರಚಾರ ಅಂದ್ರೆ ದಿಟ್ವಾಗ್ಲೂ ಹಿಂಗಿರ್ತದೆ ಅಂತ ನಾ ಅನ್ಕೊಂಡೇ ಇರ್ಲಿಲ್ಲ.
ಅಯ್ಯ, ಈಟಕ್ಕೆ ಹಿಂಗ್ ಅನ್ಬಿಟ್ರೆ ಹೆಂಗೆ? ಇನ್ನು ಬೇಜಾನ್ ಅದೇ. ಅದೇನೋಪ್ಪ, ನನ್ನ ನಮ್ಮಿ ಒಂದ್ ಕಿತನೂ ಹಿಂಗ್ ಹೇಳಿಸ್ಕೊಳ್ಳಿಲ್ಲ, ನೀವುಗಳೇ ಹಿಂಗ್ ಹೇಳಿಸ್ಕೊತಾ ಇರೋದು.
ಅವ್ವ, ಹಿಂಗೆ ಆದ್ರೆ ನಮ್ ಆಟೆಯ.
ಲೇ ಕೊಡ್ಲೆ, ನಡಿಲ ಓಡುವ.
ನಿಮ್ಮ ಓಟು ಯಾರಿಗೆ?
ಶಿವರಾಮೇಗೌಡ್ರಿಗೆ.
ನಿಮ್ಮ ಓಟು ಯಾರಿಗೆ?
ಶಿವರಾಮೇಗೌಡ್ರಿಗೆ.
ಶಿವರಾಮೇ ಗೌಡ್ರಿಗೆ, ಶಿವರಾಮೇ ಗೌಡ್ರಿಗೆ, ಶಿವರಾಮೇ ಗೌಡ್ರಿಗೆ ನಿಮ್ಮ ಓಟು ಯಾರಿಗೆ? ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿರೇ, ಬಡವರ ಬಂಧು, ಕೊಡುಗೈ ದಾನಿ, ಕಲಿಯುಗದ ಕರ್ಣ, ನಮ್ಮ ಶಿವರಾಮೇಗೌಡರ ಗುರುತು ಸಿಂಹಲಾಂಛನದ ಉಂಗುರ. ಈ ಸಿಂಹಲಾಂಛನದ ಉಂಗುರಕ್ಕೆ ನಿಮ್ಮೆಲ್ಲರ ಮತವನ್ನ, ನಿಮ್ಮ ಅತ್ಯಮೂಲ್ಯವಾದಂತ ಮತವನ್ನ ಕೊಟ್ಟು ಅವರನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ನಾನು ಅವ್ರ ಪರವಾಗಿ ವಿನಂತಿ ಮಾಡ್ಕೊಳ್ತೇನೆ. ಶಿವರಾಮೇಗೌಡ್ರಿಗೆ.
ಅವ ರಾಜೇಶ್ವರಿ, ನಿಮ್ಮ ಓಣಿ ಐಕ್ಲೆಲ್ಲ ಏನ್ ಹೇಳ್ತಾರವ?
ಕೇಳೋದೇನೈತೆ ಗೌಡ್ರೆ, ನೀವು ಮಾಡಿರೋ ಸಹಾಯನ ಮರೆಯಕ್ಕಾಗುತ್ತೆ?
ವರ್ಷದ ಕೂಳಿಗೋಸ್ಕರ ವರ್ಷದ ಕೂಳನ್ನ ಕಳ್ಕೋಬೇಡಿ. ವೋಟ್ ಮಾಡೋದಕ್ಕೆ ಹೋದಾಗ ನಮ್ಮ ಶಿವರಾಮೇಗೌಡರು ನಿಮ್ಗೆ ಇದುವರೆಗೆ ಮಾಡಿರುವಂತ ಸೇವೆಯನ್ನ ನೆನಪು ಮಾಡಿಕೊಂಡು ನಿಮ್ಮ ಅಮೂಲ್ಯವಾದಂತ ಮತವನ್ನ ಚಲಾವಣೆ ಮಾಡಿ. ನೋಟಿಗೆ ಮಾತ್ರ ನಿಮ್ಮನ್ನ ಮಾರ್ಕಬೇಡಿ.
ಅಯ್ಯೋ, ಗೌಡ್ರು ಮಾಡಿರೋ ಸಹಾಯನ ಮರೆತ್ರೆ ಆ ದೇವ್ರು ಒಳ್ಳೇದ್ ಮಾಡ್ತಾನೆ.
ಅಂತ ದೊಡ್ಡ ಮಾತೆಲ್ಲ ಯಾಕವ, ನನ್ನ ಕೈಲ ಸಹಾಯನ ಮಾಡಿವಿನ ಅಷ್ಟೇ. ನೋಡವ, ನಿಮ್ಮ ಓಣಿ ಐಕ್ಲೆಲ್ಲ ನನಗೆ ಓಟ್ ಹಾಕ್ಬಿಟ್ರೆ ಈ ಓಣಿಗೆ ಏನೇನು ಅಗತ್ಯ ಇದೆಯೋ ಅಂತ ಕೆಲಸನೆಲ್ಲ ನಾನು ಮಾಡಿಸ್ತೀನಿ.
ಅಣ್ಣ, ಈ ಓಣಿನಾಗ ಹೋಗ್ಬಿಟ್ಟು ಅಲ್ಲಿ ಜನಗಳ ಸಮಸ್ಯೆ ಏನೇನು ಅಂತ ವಿಚಾರಿಸ್ಕೊಂಡು ಹಂಗೆ ಮತಯಾಚನೆಯನ್ನು ಮಾಡ್ಕೊಂಡ್ ಬಂದ್ಬಿಡೋಣ.
ಆಯ್ತ್ರವ, ಬನ್ನಿ ಮುಂದೆ ನೋಡೋಣ.
ಮತ ಯಾರಿಗೆ?
ಶಿವರಾಮೇಗೌಡ್ರಿಗೆ.
ನಿಮ್ಮ ಮತ ಯಾರಿಗೆ?
ಶಿವರಾಮೇಗೌಡ್ರಿಗೆ.
ನಿಮ್ಮ ಮತ ಯಾರಿಗೆ?
ಶಿವರಾಮೇಗೌಡ್ರಿಗೆ.
ನಿಂತ್ಕೈ ನಿಂತ್ಕೈ. ಮುಂದ್ಗಟ್ಟೆ ಇರೋ ಅಟ್ಟಿಗೆ ನೀವೇ ಹೋಗಿ ಓಟ್ನ ಕೇಳಿ, ಅದ್ ಹೆಂಗ್ ಕೇಳ್ತೀರ ನಾವು ನೋಡ್ತೀವಿ.
ಅಯ್ಯೋ ಆಟ ತಾನೆ, ನಾವಿಲ್ವಾ? ಬರ್ರಿ ಬರ್ರಿ, ನಾನೇ ಕೇಳ್ತೀನಿ. ಅಮ್ಮ, ಯಾರಾದ್ರೂ ಇದೀರಾ?
ಅಯ್ಯೋ, ಅದೆಷ್ಟ್ ಜನಕ್ಕೆ ಅಂತ ಭಿಕ್ಷೆ ಕೊಡೋದು, ಮುಂದಕ್ಕೆ ಹೋಗಿ.
ಅಯ್ಯೋ, ಇದೇನದ್ಕೆ ಇದು? ಅಕ್ಕ, ನಾವ್ ಭಿಕ್ಷೆ ಬೇಡಕ್ ಬಂದಿಲ್ಲ, ಓಟ್ ಕೇಳಕ್ ಬಂದಿದೀವಿ.
ಅಂತಮ್ಮ, ಇವ್ರನ್ನ ಇಟ್ಕೊಂಡು ಪ್ರಚಾರ ಮಾಡ್ಬೋದೆ. ಮಾವಿನ ಎಲೆಕ್ಷನ್ಗೆ ಏನಾದ್ರು ತೊಂದರೆ ಆಗ್ಬೋದಲ್ವೇ?
ಲೇ, ಹಂಗೆಲ್ಲ ಏನು ಆಗಕ್ಕಿಲ್ಲಕಲ್ಲ, ಇವ್ರನ್ನೆಲ್ಲ ಮೊದ್ಲೇ ಫಿಕ್ಸ್ ಮಾಡಿರೋದು. ಅಪ್ಪ, ಇನ್ ಪ್ರಚಾರಕ್ಕೆ ಏನೂ ತೊಂದರೆ ಆಗಕ್ಕಿಲ್ಲ. ಅಲ್ಲಕಲ್ಲ, ಇವ್ರಿಗೆಲ್ಲ ಏಟ್ ಇದ್ರೆ ನಾನು ನನ್ನ ನಮ್ಮಿ ಕೋಚಿಂಗ್ ಕ್ಲಾಸ್ಗೆ ಹೋಗೋದು, ನಾನು ಸಿ ಐ ಡಿ ತರ ಹಿಂದೆ ಬಂದು ನೋಡ್ತಾರೆ. ಅದಕ್ಕೆ ನೋಡು ಹೆಂಗ್ ಕೆಲಸ ಕೊಟ್ಟಿವ್ನಿ.
ಓ, ಓಟ್ ಕೇಳಕ್ ಬಂದಿದ್ದೀರಾ? ಯಾರ್ ಕಡೆಯವ್ರು ನೀವು?
ನಾನು ಶಿವರಾಮೇಗೌಡ್ರು ಸೋದ್ರ ಸೊಸೆ. ದಯವಿಟ್ಟು ನಮ್ಮ ಮಾವನ್ಗೆ ವೋಟ್ ಮಾಡಿ.
ಅದ್ ಸರಿ, ಉಳ್ದೋರೆಲ್ಲ ಯಾರು ಇವ್ರು?
ನಾನು ಗೌಡ್ರ ತಂಗಿ, ನಮ್ಮ ಅಣ್ಣಂಗೆ ಓಟ್ ಹಾಕಿ ಗೆಲ್ಸ್ಬೇಕು. ತಕಳಿ.
ಓ ಚಿಕ್ಕೋಡ್ರೆ ನಮಸ್ಕಾರ.
ಅಕ್ಕ ಓಟು.
ಏ, ನಿಮ್ಗ್ ಗೊತ್ತಿಲ್ವ ನಮ್ಗೆ? ನಿಮ್ಗೆ ಹಾಕೋದು ಹೋಗಿ. ಹ್ಮ್, ಆಯ್ತು.
ಸರಿ ಕಣಕ್ಕ, ಬರ್ತೀವಿ.
ಶಿವರಾಮೇಗೌಡ್ರಿಗೆ, ಶಿವರಾಮೇಗೌಡ್ರಿಗೆ ಸಿಂಹ ಮುಖದ ಉಂಗುರದ ಗುರುತಿಗೆ ಮತ,
ಕ್ಷೇತ್ರಕ್ಕೆ ಹಿತ.
ಶಿವರಾಮೇಗೌಡ್ರಿಗೆ.
ಜೈ.
ನೋಡಿ, ಅವ್ರಿಗೆಲ್ಲರಿಗೂ ಪಾಂಪ್ಲೆಟ್ ಕೊಟ್ಟು ಓಟ್ ಕೇಳಿ. ಹೋಗಿ ಹೋಗಿ. ಅತ್ತೆ ಹೋಗುಮಾ?
ಅಲ್ಲ ಕಣ್ಲ ಕ್ವಾಟ್ರು, ಪ್ರಚಾರವೇ ಹಿಂಗಾದ್ರೆ ಎಲೆಕ್ಷನ್ ಕತೆ ಹೆಂಗ್ಲಾ?
ಅತ್ತೆ, ಈಗ ಜನ ಹೆಂಗಾಗ್ಬಿಟ್ಟವ್ರೆ ಅಂದ್ರೆ, ಈ ರಾಜಕಾರಣಿಗಳು ಐದು ವರ್ಷಕ್ಕೆ ಒಂದ್ಕುತ್ತೆ ಬರೋದಲ್ವೇ? ಆಮೇಕೆ ನಾವ್ ಐದು ವರ್ಷ ಅವ್ರ ಮುನ್ಕಟ್ಟೆ ಹೋಗಿ ಬೇಡ್ಬೇಕಲ್ವಾ? ಅದಕ್ಕೆ ಅವ್ರ ಮನೆ ಕೊಟ್ಟೆ ಬಂದ್ ಕೂಡ್ಲೆ ತರಾಟೆ ತಗೋಬಿಡ್ತಾರೆ.
ಅಲ್ಲ ಕಣ್ಲಾ, ಹಿಂಗಾಗ್ಬಿಟ್ರೆ ರಾಜಕಾರಣಿಗಳ ಗತಿ ಏನ್ಲಾ?
ಏನು ಮಾಡಕ್ ಆಗಕ್ಕಿಲ್ಲ, ಅನುಭವಿಸ್ಲೇಬೇಕು. ಹೋಗುಮ ಈಗ.
ಇನ್ನೊಂದ್ ಕಿತ ಪ್ರಚಾರ ಅಂತ ತಲೆ ಹಾಕು ಮಲಗಬಾರ್ದು, ಹಂಗ್ ಮಾಡೀವಿ.
ಗೌಡ್ರೆ, ಆದ್ರುವೆ ನಿಮ್ದು ಸಾನೆ ಅತಿ ಆಯ್ತು. ಪಾಪ ಅವ್ರ ಕೈಯಲ್ಲಿ ಕಂಡ್ಕೊಂಡವ್ರಿಗೆಲ್ಲ ಕಾಲಿಗ್ ಬೀಳ್ಸಿ, ಅವ್ರ ಕೈಯಲ್ಲಿ ಪಾತ್ರೆ ತೊಳ್ಸಿ, ನೀರ್ ತುಂಬ್ಸಿ ಏಟೆಲ್ಲ ಕಷ್ಟ ಕೊಟ್ರಿ.
ಮತ್ತಿನ್ನೇನಮ್ಮೆ, ನಮ್ ತಂಟೆಗ್ ಬಂದ್ರೆ ಸುಮ್ಕೆ ಬಿಟ್ಬಿಡ್ತೀವಾ? ನಾವ್ ಎಲ್ಗ್ ಹೋಯ್ತೀವಿ ಏನ್ ಮಾಡ್ತೀವಿ ಅಂತ ಪತ್ತೆದಾರಿ ಹಚ್ಚಕ್ ಬಂದ್ರೆ ಸುಮ್ಕೆ ಹಂಗೆ ಕಳ್ಸ್ಬಿಡು ಅಂತೀಯಾ?
ಆದ್ರೂ ಪಾಪ ಸಾನೆ ಕಾಟ ಕೊಟ್ರಿ ಅವ್ರಿಗೆ.
ಅಮ್ಮೆ, ಆಮೇಕೆ ಸಾಂತ್ವನ ಮಾಡುವಂತೆ ನಿನ್ ಟ್ಯೂಷನ್ಗೆ ಗೊತ್ತಾಯ್ತದೆ, ನಡಿ ಅದನ್ನ ನೋಡುವ.
ಇರ್ಲಾರ್ದವ್ರು ಇರ್ವೆ ಬಿಟ್ಕೊಂಡ್ರು ಅಂದ್ರೆ ಇದೇ ಇರ್ಬೇಕತ್ಗೆ.
ಈಟೆಲ್ಲ ಆಗಿದ್ದು ನಿನ್ನಿಂದನಯ. ನಿಮ್ ಮಾತ್ ಕಟ್ಕೊಂಡು ಅವ್ರಿಬ್ಬರನ್ನ ಮಟ್ಟ ಹಾಕಕ್ಕೆ ಒಂದ್ ದಾರಿ ಸಿಗ್ತದೆ ಅಂತ ಹೋದ್ರೆ ಗಂಡ ಹೆಂಡತಿ ಸೇರ್ಕೊಂಡು ನಮ್ಮನ್ನೇ ಮಟ್ಟ ಹಾಕ್ಬಿಟ್ರು.
ನನ್ ಕೈಲ ಆಯ್ತಾ ಇಲ್ಲ ಕಣವ್ವ. ಇವತ್ತು ಒಂದಿನ ಮಾಡಿರೋ ಕೆಲ್ಸನ ನಮ್ ಹಟ್ಟಿಲಿ ನಾನು ಒಂದ್ ವರ್ಷ ಆದ್ರೂ ಮಾಡ್ತಿರ್ಲಿಲ್ಲ.
ಅವ್ರಿಗೆ ಪಾಠ ಕಲ್ಸಕ್ ಹೋಗಿ ನಾವೇ ಕಲ್ತ್ಕೊಂಬಂದಂಗಾಯ್ತು. ಇನ್ ನನ್ ಜೀವನದಲ್ಲಿ ಈ ಎಲೆಕ್ಷನ್ ಪ್ರಚಾರದ ಕಡೆ ತಲೆನೂ ಹಾಕ್ ಮನಿಕಳಕಿಲ್ಲ.
ಅಟ್ಟಿಯೊಳಗೆ ಏನಾರ ಕೆಲ್ಸ ಹೇಳಿದ್ರೆ ತೆಪ್ಪಿಸ್ಕೊಳಕ್ ಏನಾರ ನೆಪ ಹೇಳ್ತಿದ್ದೆ. ಆದ್ರೆ ಇವತ್ತು ಏನೂ ಮಾಡಕ್ಕಾಗ್ಲಿಲ್ಲ. ಆದ್ರುವೆ ಓಟ್ಗೋಸ್ಕರ ಹಿಂಗೆಲ್ಲ ಕಷ್ಟ ಪಡ್ಬೇಕು ಅಂತ ಇವತ್ತೇ ಗೊತ್ತಾದದ್ದು.
ಯಾರ್ ಹೆಂಗಾರ ಆಳ್ ಬಿದ್ದೋಗ್ಲಿ, ನನಗೊಂದ್ ತೋರ್ ಸವಾಸ ಬೇಡಪ್ಪ. ಒಂದೇ ಒಂದ್ ದಿನಕ್ಕೆ ನರ್ಕದ್ ಬಾಗ್ಲು ತಟ್ ಬಂದಂಗಾಯ್ತು.
ಈಟೆಲ್ಲ ಹಾಕಿತ್ತು ನಿನ್ನಿಂದ್ಲೇ. ಅವಾಗ ಬಂದು ಹಂಗಾಯ್ತದೆ ಹಿಂಗಾಯ್ತದೆ ಅವಮಾನ ಆಯ್ತದೆ ಅಂದೆ, ಇವಾಗ ಹಿಂಗ್ ಮಾತಾಡ್ತಾ ಕುಂತಿದ್ಯಾ? ನಿಜ ಹೇಳ್ಬೇಕು ಅಂದ್ರೆ ನಿಮ್ಮಿಂದ ಕಷ್ಟ ಅನುಭವಿಸ್ತವಳು ನಾನು. ಸರ್ ಸರಿ, ಈ ವಿಷಯ ನಿಲ್ಗೆ ಬಿಟ್ಟು ಯಾರಾದ್ರೂ ಎದ್ದೋಗಿ ಜ್ಯೂಸ್ ಮಾಡ್ಕೊಂಡ್ ಬರೋಗಿ.
ಅಯ್ಯಯ್ಯೋ, ನನ್ ಕೈಲಂತೂ ಆಗಕ್ಕಿಲ್ಲ, ಅದ್ಕೆ ಬಿಟ್ರೆ ಇಲ್ಲೇ ಬಿದ್ದೋಯ್ತೀನಿ.
ಅವ್ವ, ನಂಗೊಂದ್ ಹೆಜ್ಜೆನೂ ಮಡ್ಗಕ್ ಆಗಲ್ಲ ಕಣವ್ವ.
ಆ ಅತ್ತೆ, ನನ್ ಕಡೆ ಮಾತ್ರ ನೋಡ್ಲೇಬೇಡಿ, ನನ್ ಕೈಲಿ ಮೊದ್ಲೇ ಆಗಕ್ಕಿಲ್ಲ.
ಯಪ್ಪ ಯಪ್ಪ ಯಪ್ಪ, ಅದೇನ್ ನಾಟಕ ಆಡಿದ್ರೆ ಒಂದೊಂದು ಒಂದೊಂದ್ ಮುತ್ತು, ಅದೇನಂತ ಉಟ್ಬಿಟ್ರು.
ವಿದ್ಯಾ, ಯಾಕೆ ಲೇಟು?
ಅಕ್ಕ, ನಾನು ಇಲ್ಲಿಗ್ ಬರ್ತಾ ಇರೋದು ಎಲೆಕ್ಷನ್ ಪ್ರಚಾರಕ್ಕೆ ಹೋಯ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತಾನೆ. ಇವತ್ತು ಏನಾಯ್ತು ಅಂದ್ರೆ ಅವರಿಂದ ತಪ್ಪಿಸ್ಕೊಂಡ್ ಬರೋದಕ್ಕೆ ಈಟೊತ್ತಾಯ್ತು.
ಸರಿ, ಒಳ್ಳೆ ಕೆಲಸ ಮಾಡಿದ್ದೀರಾ, ಆಮೇಲೆ ಮಾತಾಡಿದ್ರಾಯ್ತು, ಮೊದ್ಲೇ ಟೈಮ್ ಆಗದೆ. ನಡಿ ಕ್ಲಾಸಿಗೆ ನಡಿ ಮೊದ್ಲು.
ಸರಿ ಗೌಡ್ರೆ, ನೀವ್ ಒಂಡಿ, ನಾನು ಫೋನ್ ಮಾಡ್ತೀನಿ.
ಸರಿ ಕಣಮ್ಮ.
Sir, may I come in?
Come in Vidya, sit down.
Thank you sir.